ಸೊ ವೀಕ್ಷಕರೇ, ಇಲ್ಲಿ ರಾಹುಲ್ಲ ಏನು ಹೇಳ್ತಿದ್ದಾರೆ ಅಂತಂದರೆ, ಅವ್ರ ಫ್ಯಾಮ್ಲಿಯಲ್ಲಿ ಈ ಥರ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದಾನೆ ನಮ್ಮ ಹುಡುಗ ಅಂತ ರಾಹುಲ್ಲ ಹೇಳಿದ್ಮೇಲೆ ಬಾಪ ಮನೆಗೆ ಬಂದು ಹೋಗು ಅಂತ ತುಂಬ ಕೇಳ್ತಾರೆ. ಆಮೇಲೆ ಚಂದ್ರು ಸರ್ ಹತ್ರ ವೀಡಿಯೋ ಕಾಲೆಲ್ಲ ಮಾತಾಡ್ತಾರೆ ಅಂತ ಹೇಳ್ತಿದ್ದಾರೆ. तो आप क्या बोलना चाहेंगे स्पेशली चंद्रू सर के बारे में क्या बोलना चाहेंगे, क्योंकि वो एक डायलॉग की वजह से आप शायद ही इतना फेमस हुए होंगे, तो उनके उनके लिए क्या बोलोगे आप?
वैसा हमारा बॉस दूसरी जगह कहीं भी नहीं मिलेगा और दूसरी जगह जाने का मन भी नहीं है, इधर ही अच्छा लगता है मेरे को।
हो हो हाँ, यही डायलॉग आप कन्नड़ में बोलो तो कैसे बोलोगे?
ನಾನು ಬೇರೆ ಕಡೆ ಎಲ್ಲೂ ಹೋಗಲ್ಲ, ಇದು ಇಲ್ಲೇ ಬಾಸ್ ಇರ್ತಾರೆ.
हाँ <laughs> ಸರ್, ಚಂದ್ರು ಸರ್.
ಹಾಂ ನಮಸ್ಕಾರ. ಏನಪ್ಪ ರಾಹುಲ್ ಬಿಟ್ಟಪ್ಪ? ಈಗ ಮಾಡ್ತಾ ಇದ್ದಾನೆ, ಅವನಿಗೂ ಎಲ್ಲ ಕಲಿಬೇಕು ಅಂತ ಆಸೆ ಇದೆ.
ಹ್ಮ್
ಜೀವನದಲ್ಲಿ ಚೆನ್ನಾಗಿರ್ಬೇಕು ಅಂದರೆ ನಾವು ಮಾಡಿರೋದು ದೊಡ್ಡದಲ್ಲ, ಅದನ್ನು ಉಳಿಸೋದಿದೆಯಲ್ಲ ಅದು ಅವನಿಗೆ ಭಾಳ ಬೇಕಾಗಿದೆ. ಬರ್ತಾರೆ ಎಲ್ಲ ಫೋಟೋ ಅಂತಾರೆ, ಇದಂತಾರೆ, ತಾಳ್ಮೆ ಇರಬೇಕು. ಒಳ್ಳೆ ಹುಡುಗ, ಎಲ್ಲಿ ಕೆಟ್ಬಿಡ್ತಾನೋ ಎಲ್ಲಿ ಏನಾಗ್ಬಿಡ್ತಾನೋ ಭಯ ಇದೆ. ಬಿಟ್ಟರೆ ಜೀವನದಲ್ಲಿ ಅವನು ಚೆನ್ನಾಗಿರ್ಬೇಕು.
ಹ್ಮ್
ಇವತ್ತಿಂದು ಹೆಸ್ರು ಬರೋದಲ್ಲ, ಆ ಹೆಸ್ರನ್ನೆಲ್ಲ ಖುಷಿ ಖುಷಿಯಾಗಿ ಉಳಿಸ್ಕೊಳ್ತಾನೆ. ಅದನ್ನು ಹೇಳ್ತಾ ಇದ್ದಾನೆ, ಅವ್ನು ಶ್ರಮ ಪಡ್ತಾನೆ. ಬೇರೆಯವರಾಗಿದ್ದರೆ ಇವನು ಮಾಡೋ ಕೆಲಸಕ್ಕೆ ರಜಾ ಹಾಕೊಂಡು ಹೋಯ್ತಾರೆ, ಈ ನಮಗೆ ರಜಾನೂ ಹಾಕಲ್ಲ, ಏನಿಲ್ಲ, ಯಾವಾಗ ಕರೆದ್ರೂ ಓಡ್ ಬರ್ತಾನೆ.
ಹಾಂ
ನಮ್ಮ ಮಂಜ ಅಂತ ಒಬ್ಬ ಇದ್ದ, ಅವ್ನು ಬಿಟ್ಟರೆ ಇವನೇ ನನಗೆ ಕರೆದಿದ ತಕ್ಷಣ ಬರೋವಂಥ ಗಿರಾಕಿ.
ಹ್ಮ್
ಅದರಿಂದ ಇವನ್ನ ರಾಹುಲ ರಾಹುಲ ಅಂತ ಕರೆದೆ.
ಹ್ಮ್
ಅವ್ನು ಚೆನ್ನಾಗಿರ್ಬೇಕು, ಖುಷಿ ಖುಷಿಯಾಗಿರ್ಬೇಕು. ಇನ್ನೂ ಪ್ರಪಂಚಾದ್ಯಂತ ನೋಡ್ತಾ ಇದ್ದಾರೆ ರಾಹುಲ ರಾಹುಲ ಅಂತ.
ಹ್ಮ್ ಹ್ಮ್
ಇವಾಗ ಏನೋ ಆರ್ ಸಿ ಬಿಲೂ ಕರಿಯಂಗೆ ಕಾಣ್ತಾವ್ರೆ.
ಓ
ಸೊ ಇದೇನಾಗುತ್ತೋ ನೋಡೋಣ, ಒನ್ ಮೋರ್ ಒನ್ ಮೋರ್ ಅನ್ನೋಣ.
ಹ್ಮ್
ಎಲ್ಲ ಪ್ರೀತಿ ಇದೆ, ಅವನಿಗೂ ಹುಮ್ಮಸ್ಸು ಕೊಡಿ, ಪ್ರೀತಿ ಕೊಡಿ, ದೂರದಿಂದ ನೋಡಿ ಸಂತೋಷ ಪಡಿ. ಕೆಲಸ ಮಾಡೋರ್ಗೆ ಯಾವತ್ತೂ ತೊಂದರೆ ಕೊಡಬೇಡಿ. ಅಷ್ಟೊಂದೇ ಕೇಳ್ತೀನಿ, ಬಿಟ್ಟರೆ ಬೇರೆ ಏನೂ ಹೇಳಲ್ಲ.
ಸರ್, ಈಗ ರಾಹುಲ್ಲ ಹೇಳ್ದ ಅಂದ್ರೆ ಚಂದ್ರು ಸರ್ ಥರ ಬಾಸ್ ನಮ್ಗೆ ಯಾವತ್ತೂ ಸಿಗಲ್ಲ, ಯಾರೇ ಕರೆದ್ರು ನಾನು ಹೋಗಲ್ಲ, ಚಂದ್ರು ಸರ್ ಹತ್ರನೇ ಇರ್ತೀನಿ ಅಂತ ಹೇಳಿದ್ರೆ ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಅದು ಅವ ಅವರ ಅದು ಅವರವರ ಪ್ರೀತಿ, ಅವ್ರ ವಿಶ್ವಾಸ, ಅವ್ರ ಶ್ರಮ.
ಹ್ಮ್
ಆಮೇಲೆ ನಾವು ಅವ್ರಿಗೂ ಯಾವತ್ತೂ ನಾವು ಕೆಲಸದವ್ರ ಥರ ನೋಡಿಲ್ಲ.
ಹ್ಮ್
ಅವ್ರು ಕೇಳಿದ ಕಾಸು ಕೊಡ್ತೀವಿ, ದುಡ್ಡೇ ಅಂತಲ್ಲ ಪ್ರೀತಿ ಕೊಡ್ತೀವಿ, ಜಾಲಿಯಾಗಿ ಮಾತಾಡ್ತೀವಿ. ಯಾವತ್ತೋ ಒಂದಿನ ಬಂದಾಗ ಕೋಪ ಬರುತ್ತೆ, ಏನೋ ಒಂದು ಮಾತು ಅಂತೀವಿ. ಅದೆಲ್ಲ ಎಲ್ಲ ಕಡೆಯೂ ಇರೋದೇ, ಅವ್ರ ಮನೇಲಾದರೂ ಇರ್ತದೆ, ನಾವು ಅವ್ರ ತಂದೆ ತಾಯಿ ಸ್ಥಾನದಲ್ಲಿರೋರೆ.
ಹ್ಮ್ ಹ್ಮ್
ಇವತ್ತು ನಾವು ಈ ಮಟ್ಟಕ್ಕೆ ಬೆಳೆಸೋಕ್ಕೆ ಕಾರಣ ಅವನಿಗೆ ನಾವೆಲ್ಲ ಮಾತಾಡಿದ್ದಕ್ಕೆ, ಅವ್ನು ಕೋ ಗೌರವ ಕೊಟ್ಟಿದ್ದಕ್ಕೆ.
ಹ್ಮ್
ಅದನ್ನು ಖುಷಿ ಖುಷಿಯಾಗಿ ತೊಗೊಂಡವನು ಅವನು. ಅವನು ಖುಷಿ ಖುಷಿಯಾಗಿ ಇರಲಿ, ಬದುಕಲಿ. ಅವನು ಮುಂದಕ್ಕೆ ಒಂದು ಒಳ್ಳೆ ಜಾಗ ಮಾಡಿ, ಒಂದು ಒಳ್ಳೆ ಹೋಟ್ಲು ಮಾಡಿ, ಅವನು ಜೀವನದಲ್ಲಿ ಒಂದು ಒಳ್ಳೆ ಓನರ್ ಆಗಲಿ. ಶ್ರಮ ಪಟ್ಟಿದ್ದಕ್ಕೆ ಪ್ರತಿಫಲ ಎಂದು ಹೇಳಿ ನನಗೆ ಇವತ್ತು ದೇವರು ಇಷ್ಟು ವರ್ಷ ಮೂವತ್ತೆರಡು ವರ್ಷ ಕಾದಿದ್ದೀನಿ, ಇವತ್ತು ಕೊಟ್ಬಿಟ್ಟವ್ರೆ.
ಹ್ಮ್ ಕೊಟ್ಟಿದ್ದಾರೆ, ಹೌದು.
ಅದನ್ನು ನಾವು ಹೆಮ್ಮೆ ಅಲ್ಲ, ಜಂಬ ಅಲ್ಲ, ಒಂದು ವಿಶ್ವಾಸ, ಆ ಪ್ರೀತಿ ತೋರಿಸಿದ್ದೀರಲ್ಲ, ಇನ್ನೂ ಅದನ್ನು ಉತ್ತುಂಗಕ್ಕೆ ಹೋಗ್ತಾ ಇದೆ.
ಹ್ಮ್
ಇನ್ನೂ ಹೋಗಲಿ, ನಾವು ಹಿಂಗೆ ಇರ್ತೀವಿ.
ಹ್ಮ್ ಹ್ಮ್
ನಾನು ಹಿಂಗೆ ಇರೋದೆ, ಇದೇ ಥರ ಮಾತಾಡೋದೆ, ಹಿಂಗೆ ಮಾತಾಡ್ತಾ ಇರ್ತೀನಿ, ಖುಷಿ ಖುಷಿಯಾಗಿ ಹೇಳ್ತಾ ಇರ್ತೀನಿ.
Okay sir,
ಪ್ರೇಕ್ಷಕರಿಗೆ ನನ್ನ ಪ್ರೀತಿಯಿಂದ bellulli kabab ಈ ಪಾಪ್ಯುಲರ್ ಆಗಿರೋದಕ್ಕೆ ನಾನು ಹೇಳ್ತಾ ಇದ್ದೀನಿ, one more one more bellulli kabab ಚಟ ಪಟ ಚಟ ಪಟ ತಿಂತಾಯಿದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು. ಏನಂತೀರಾ? ಬೆಳ್ಳುಳ್ಳಿ ತಿಂದರೆ ಜೀರ್ಣ ಆಗುತ್ತೆ, ಬಿ ಕರಿಬೇವು ತಿಂದರೆ ಕಣ್ಗೊಳ್ಳೇದು ಅಂತ ಹೇಳಿ ಇವತ್ತು ಈ ಮಟ್ಟಕ್ಕೆ ತಗೊಂಡೋಗಿದ್ದೀರಾ, ಖುಷಿ ಪಟ್ಟಿದ್ದೀರಾ. bellulli kabab ಏನಂತೀರಾ? ಬಾಯ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.